ದಿನ ವಿವಿ ಸಂಘ ಬಳ್ಳಾರಿಯಿಂದ ಮೊನ್ನೆ ನಡೆದ ಚುನಾವಣೆಯಲ್ಲಿ ಚುನಾಯಿತರಾದ ನಮ್ಮ ಹೊಸಪೇಟೆಯವರಾದ ಸನ್ಮಾನ್ಯ ಎನ್.ಮಲ್ಲಿಕಾರ್ಜುನ್ ಸರ್ ಅವರು ಇವತ್ತು ನಮ್ಮ ಕಾಲೇಜಿಗೆ ನೂತನ ಅಧ್ಯಕ್ಷರಾಗಿ ಪದಗ್ರಹಣ ಮಾಡೋದಕ್ಕೆ ನಮ್ಮ ನಡುವಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮತ್ತು ನಮ್ಮ ವಿಜಯನಗರ ಕಾಲೇಜಿನ ಇಲ್ಲಿಯವರೆಗೂ ಅಧ್ಯಕ್ಷರಾಗಿರ್ತಕ್ಕಂಥ ಅಚುಂಡಿ ನಾಗರಾಜ್ ಗೌಡರು ಸರ್ ಕೂಡ ಇವತ್ತು ಅಧಿಕಾರ ಹಸ್ತಾಂತರ ಮಾಡೋದಕ್ಕೆ ಬಂದಿದ್ದಾರೆ. ಅವರನ್ನು ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ಪದಗ್ರಹಣ ಮಾಡಿರ್ತಕ್ಕಂಥ ನಮ್ಮ ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಕ್ಷರಾಗಿರ್ತಕ್ಕಂಥ ಬಾದಾಮಿ ಕರಿಬಸವರಾಜ್ ಸರ್ ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಮತ್ತು ಇವತ್ತಿನ ಪದಗ್ರಹಣ ಸಮಾರಂಭಕ್ಕೆ ಆಗಮಿಸಿರುವ ಊರಿನ ಹಿರಿಯರು, ವೀರಶೈವ ಮುಖಂಡರು ಮತ್ತು ವಿವಿ ಸಂಘದ ಹಿತೈಷಿಗಳು ಎಲ್ಲರನ್ನೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಮತ್ತು ವಿಜಯನಗರ ಕಾಲೇಜಿನ ಎಲ್ಲ PUC ಮತ್ತು ಡಿಗ್ರಿ PG ಸ್ಟಾಫನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಈಗ ಮೊದಲು ನಮ್ಮ ಅಧ್ಯಕ್ಷರನ್ನ, ಹೊಸ ಅಧ್ಯಕ್ಷರನ್ನ PUC ಮತ್ತು ಡಿಗ್ರಿ ವಿಭಾಗದಿಂದ ಅವ್ರನ್ನ ಸ್ವಾಗತವನ್ನು ಮಾಡಿ ನಂತರದಲ್ಲಿ ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಅಸುಂಡಿ ನಾಗರಾಜ್ ಗೌಡ ಸರ್ ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕು.
ಮತ್ತೆ ಮೊದಲಾಗಿ ನೂತನವಾಗಿ ನಮ್ಮ ವಿವಿ ಸಂಘದಿಂದ ವಿಜಯನಗರ ಕಾಲೇಜಿಗೆ ಅಧ್ಯಕ್ಷರಾಗಿ ಆಯ್ಕೆಗೊಂಡು ಬಂದಿರತಕ್ಕಂಥ ನನ್ನ ಸ್ನೇಹಿತರಾದ ಮಲ್ಲಿಕಾರ್ಜುನ ಅವರನ್ನು ನಮ್ಮ ವಿಜಯನಗರ ಕಾಲೇಜ್ ಪರವಾಗಿ ಮತ್ತು ವಿವಿ ಸಂಘದ ಪರವಾಗಿ ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಕಳೆದ 3 ವರ್ಷಗಳಿಂದ ನನ್ನ ಜೊತೆಗೆ ವಿಜಯನಗರ ಕಾಲೇಜಿನ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರ ಕೊಟ್ಟು ಬಂದಿರತಕ್ಕಂಥ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್, ಬೋಧಕ ಮತ್ತು ಬೋಧಕೇತರ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಹೇಗೆ ನನಗೆ ಸಹಕಾರವನ್ನು ಕೊಟ್ಟು ಈ ಕಾಲೇಜಿನ ಅಭಿವೃದ್ಧಿಗೆ ತಮ್ಮ ಅಧ್ಯಕ್ಷರ ಜೊತೆಗೆ ಕೈ ಬಲಪಡಿಸಿದ್ದೀರಿ, ಅದೇ ರೀತಿಯಾಗಿ ನೂತನವಾಗಿ ಆಡಳಿತ ಮಂಡಳಿ ಅಧ್ಯಕ್ಷರಾಗಿ ಬಂದಿರತಕ್ಕಂಥ ಮಲ್ಲಿಕಾರ್ಜುನ ಅವರಿಗೂ ಸಹಿತ ಸಹಕಾರ ಕೊಟ್ಟು ಈ ವಿಜಯನಗರ ಕಾಲೇಜಿನ ಹೆಸರನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಕಾರ ಕೊಡುತ್ತಾ, ಈ ಭಾಗದ ಪ್ರತಿಷ್ಠಿತ ಕಾಲೇಜಾಗಿರ್ತಕ್ಕಂಥ ಈ ವಿಜಯನಗರ ಕಾಲೇಜು ಇನ್ನೂ ನೂರಾರು ವರ್ಷಗಳ ಕಾಲ ಕೀರ್ತಿ ಪತಾಕೆಯನ್ನು ಹಾರೈಸಲಿ ಅಂತ ಬಯಸ್ತಾ, ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅವರಿಗೆ ನನ್ನ ವೈಯಕ್ತಿಕವಾಗಿ ಶುಭ ಕೋರಿ ಒಳ್ಳೆಯದಾಗಲಿ ಅಂತ ಬಯಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಹೊಸಪೇಟೆ ವಿಜಯನಗರ ಮಹಾವಿದ್ಯಾಲಯದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಆತ್ಮೀಯರು ಮತ್ತು ವಿಜಯನಗರ ಮಹಾವಿದ್ಯಾಲಯದ ನನ್ನ ವಿದ್ಯಾರ್ಥಿಯಾಗಿರುವ, ಬಹಳ ಹೆಮ್ಮೆ ಪಡುವಂಥ ವಿದ್ಯಾರ್ಥಿಯಾಗಿರುವಂಥ ಎನ್.ಮಲ್ಲಿಕಾರ್ಜುನ್ ಅವರೇ ಮತ್ತು ನೂತನ ಅಧ್ಯಕ್ಷರಾಗಿರುವಂಥ ಅಶ್ವತಿ ಜಿ ರಾಘವೇಂದ್ರ ಅವರೇ, ಎಲ್ಲ ವೀರಶೈವ ಸಮಾಜದ ಮುಖಂಡರೇ ಮತ್ತು ಆತ್ಮೀಯ ಸ್ನೇಹಿತರು, ನಿಮಗೆಲ್ಲ ಗೊತ್ತಿದೆ, ಇದು ಒಂದು ಔಪಚಾರಿಕವಾದ ಕಾರ್ಯಕ್ರಮ. ಈಗಾಗಲೇ ಅವರು ನಮ್ಮ ನೂತನ ಅಧ್ಯಕ್ಷರು ಹೇಳಿದಾಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ತಾಸು ಮೊದಲು ನಾನು ಚಾರ್ಜ್ ಅಷ್ಟೇ ತೊಗೊಳ್ತೀನಿ, ಆಮೇಲೆ ಮತ್ತೆ ಇನ್ನೊಂದು ಕಾರ್ಯಕ್ರಮ ಮಾಡೋಂಥ ಒಂದು ವಿಚಾರ ಮಾಡಿದ್ದೀನಿ ಅಂತ ಹೇಳಿದ್ರು. ವಿಶೇಷ ಅಂದರೆ ಇದೇ ಕಾಲೇಜಿನ ವಿದ್ಯಾರ್ಥಿಯಾಗಿ, ಇದೇ ಕಾಲೇಜಿಗೆ ಅಧ್ಯಕ್ಷರಾಗಿ ಮತ್ತು ಭಾಳ ಹೊಸಪೇಟೆಯ ಸಮಸ್ತ ಸಮಾಜದ ಎಲ್ಲ ಚಟುವಟಿಕೆಗಳಲ್ಲಿ ಭಾಳ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಿರುವಂಥ ಉತ್ಸಾಹಿ ಯುವಕ ಈ ಕಾಲೇಜಿಗೆ ಅಧ್ಯಕ್ಷರಾಗಿ ಬಂದಿರೋದು ಭಾಳ ಸಂತೋಷದ ವಿಷಯ. ಮತ್ತು ಅವರು ಅವ್ರ ಕಾಲದಲ್ಲಿ ಕೆಲವು ಹಿಂದೆ ಅಪಾಯಿಂಟ್ಮೆಂಟ್ಸ್ ವಿಷಯ ಆಯಿತು, ರ್ಯಾಂಕ್ ವಿಷಯ ಆಯಿತು, ಕೆಲವು ತೊಂದರೆಗಳನ್ನು ಮತ್ತೆ ಫೇಸ್ ಮಾಡಬೇಕಾಗ್ತದೆ. ಅದಕ್ಕೆಲ್ಲ ರೀತಿಯಾಗಿ ನಮ್ಮ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಸಹಕಾರ ಕೊಡ್ತಾರೆ ಅಂತ ಅವರಿಗೆ ಒಂದು ವಿಶ್ವಾಸದ ಮಾತನ್ನು ಹೇಳಿ, ಮತ್ತು ಹೆಚ್ಚು ಹೇಳೋ ಅಗತ್ಯ ಇಲ್ಲ, ಮತ್ತೊಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಮತ್ತೆ ಮಾತಾಡ್ತೀನಿ. ಸೊ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ನಮ್ಮ ವಿಜಯನಗರ ಕಾಲೇಜಿನಲ್ಲಿ ಹೆಚ್ಚು ಯಾರು ಏನು ಹೇಳಿಸ್ಕೊಳ್ಳಾರ್ದಂಗೆ ಕೆಲಸ ಮಾಡುವಂಥ ನಮ್ಮ ಬಳ್ಳಾರಿ ಜಿಲ್ಲೆಯ ಕೆಲವು ಕಾಲೇಜುಗಳಲ್ಲಿ ವಿಜಯನಗರ ಕಾಲೇಜು ಒಂದು ಅಂತೇಳಿ ಅವರಿಗೆ ಮನವರಿಕೆ ಮಾಡಿ ಈ ದಾರಿ ಒಳಗೆ ಅತ್ಯಂತ ಯಶಸ್ವಿಯಾಗಿ ಅವರು ಮುನ್ನಡೀಲಿ, ಮುನ್ನಡೆಸಲಿ ಅಂತ ಹೇಳಿ ಅವ್ರಿಗೆ ಶುಭ ಕೋರಿ ನನ್ನ ಮಾತು.
ಎಲ್ಲರಿಗೂ ಧನ್ಯವಾದಗಳು.
ನೂತನ ಅಭಿನಂದನೆಗಳು.
ಹೌದಾ?
ತೆಗೆ ಅಲ್ಲಿ.
ಬಾ.